Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಚಿಕ್ಕ ಪಾಪು ಮಲಗಿದ್ದಾನೆ, ದಿಶು ಅಲ್ಲೇ ಎದ್ಬಿಟ್ಟಿದ್ದಾನೆ. ನನಗೆ ದೋಸೆ ಚಟ್ನಿ ಮಾಡಿದ್ದೀನಿ ಇವತ್ತು. ಚಿಂಟು ಇನ್ನೂ ಮಲಗಿದ್ದಾನೆ. ಸೊ ದಿಶುನ ಸ್ಕೂಲ್ಗೆ ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದೀನಿ.
ಯಾಕೆ? ಸರಿ, ಇದಕ್ಕೆ ಹಾಕ್ತೀನಿ. ಸರಿ, ಅಷ್ಟೇ ಕುಂಬಿಡು ಜಲ್ದಿ ಜಲ್ದಿ. ಓ ಖಾಲಿ ಅನ್ನ ಬಂದು ಖಾಲಿ ಮಾಡ್ಬಿಡ್ತಾನೆ, ಜಲ್ದಿ ಕುಡಿಬೇಕು. ಹ್ಞೂ ಬರ ಕುಡಿ ನನ್ನ ಬಂಗಾರ. ಕುಡಿ, ಕುಡಿಬೇಕು ಬೇಗ ಬೇಗ, ಹಂಗೆ ಕಚ್ಬಾರ್ದು. ಫುಲ್ ಕುಡಿಬೇಕು, ಖಾಲಿ ಮಾಡಬೇಕು. ಡ್ಯಾನ್ಸ್ ಮಾಡ್ತಾನೆ, ಡ್ಯಾನ್ಸ್. ಯಾರು ನೀನು? ಯಾರು ನೀನು?
ಎಳ್ನೀರು ಬೇಕು ಅಂತ ಇದ್ದ, ಹಾಗೆ ಮನೆ ಹೊರಗಡೆ ಹೋಗಿ ಎಳ್ನೀರು ಕುಡಿಸ್ಕೊಂಡು ಬಂದೆ. ಸರಿಯಾಗಿ ಊಟನೇ ಮಾಡಲ್ಲ, ಬರೀ ಜ್ಯೂಸು ಎಳ್ನೀರು ಹಾಲು ಇಷ್ಟೇ ಅವ್ನು ತಿನ್ನೋದು. ಅನ್ನನ್ನೇ ಬಿಟ್ಟು ಕುಡಿದ್ವಿ ಅಂತ ಫುಲ್ ಖುಷಿಯಾಗಿದ್ದಾನೆ, ಅನ್ನಂಗೆ ಹೇಳ್ಬೇಡಮ್ಮ ಅಂತ.
ಶಿಶು ಹೋಗೋಣ ಬಾ. ಏ ಬಾರು ಹೋಗೋಣ. ಯಾಕೆ ಅಳ್ತಾ ಇದೀಯಾ? ಜ್ಯೂಸ್ ಕುಡಿತಾ ಇದ್ದಾರೆ. ಯಾವ ಜ್ಯೂಸ್ ಅದು? ಕಲ್ಬುಜ್ಜಿ.
ಅವ್ರ ಪಪ್ಪ ಫ್ರೂಟ್ ಜ್ಯೂಸ್ ತಂದು ಕೊಟ್ಟಿದ್ರು, ಕೆಳಗಡೆ ಹೋಗಿ ಇಸ್ಕೊಂಬಂದು ಕುಡಿಸ್ದೆ. ಈಗ ಆಟ ಆಡ್ತಾ ಇದ್ದಾರೆ ಇಬ್ಬರು. ಸ್ವಲ್ಪ ಹೊತ್ತು ಆಟ ಆಡಿಸಿ ಹೋಮ್ವರ್ಕ್ ಮಾಡಿಸಿ ಮಲಗಿಸ್ದೆ. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇದು ಶುಕ್ರವಾರದ ಮಾರ್ನಿಂಗ್ ಬ್ಲಾಗ್ಸು, ಕಂಟಿನ್ಯೂಷನ್ ಬ್ಲಾಗ್ ಹಾಕ್ತಾಯಿದ್ದೀನಿ. ಮೊನ್ನೆ ಬ್ಲಾಗ್ಸ್ ಮಾಡೋಕ್ಕೆ ಆಗಿರಲಿಲ್ಲ. ಈಗ ಮಾರ್ನಿಂಗ್ ದಿಶು ಎದ್ದ, ಸೊ ಅವನಿಗೆ ಬಾಕ್ಸಿಗೆ ಇವತ್ತು ಚಿತ್ರಾನ್ನ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಡೈಲಿ ಚಪಾತಿ ದೋಸೆ ಇದೇ ಆಗಿದೆ, ಅದಕ್ಕೆ ವಾರದಲ್ಲಿ ಒಂದು ಸತಿ ಅಥವಾ ಎರಡು ಸತಿ ರೈಸ್ ಐಟಮ್ಸ್ ಮಾಡ್ತೀನಿ, ಜಾಸ್ತಿ ಮಾಡಲ್ಲ, ಅವ್ನಿಗೆ ಇಷ್ಟಪಡಲ್ಲ. ಸೊ ಯಾವಾಗಾದರೂ ಒಂದು ಸತಿ ಪಲಾವು, ಚಿತ್ರಾನ್ನ, ಪುಳಿಯೋಗರೆ ಅಷ್ಟೇ ಮಾಡ್ತೀನಿ.
ನಮ್ಮ ಚಿಂಟು ಇನ್ನೂ ಮಲಗಿದ್ದಾನೆ, ಆಲ್ಮೋಸ್ಟ್ ಎದ್ದೇಳಲ್ಲ ಅವನು. ಇವ್ನು ಸ್ಕೂಲ್ ಕಳಿಸಿ ಬಂದಮೇಲೆ ಎದ್ದೇಳೋದು. ನನಗೆ ಬಾಕ್ಸಿಗೆ ಹಾಕಿ ಎಲ್ಲ ರೆಡಿ ಆದ ಮಾಡಿದೆ. ಚಿಂಟು ಎದ್ದಿದ್ದ, ಸೊ ಅವನು ಕರ್ಕೊಂಡು ಹೋಗ್ತಾ ಇದ್ದೀನಿ ಬಸ್ಸಿಗೆ ಕಳ್ಸೋಕ್ಕೆ. ರಾತ್ರಿ ಯಾಕೋ ಬೇಜಾರಾಗಿತ್ತು, ಮಕ್ಕಳು ಬೇರೆ ತುಂಬ ಕಾಟ ಕೊಡ್ತಾಯಿದ್ರು. ಸೊ ಹಂಗಾಗಿ ಅಡುಗೆ ಮನೆ ಕ್ಲೀನ್ ಮಾಡದೆ ಮಲಗಿದ್ದೆ, ಪಾತ್ರೆ ಹಂಗೆ ಬಿಟ್ಟಿದ್ದೀನಿ. ಫಸ್ಟು ಮಗನ ಸ್ಕೂಲ್ ಕಳ್ಸೋಣ ಅಂತ ಅವ್ನು ಕಳಿಸ್ಬಿಟ್ಟು ಬಂದಮೇಲೆ ಎಲ್ಲ ಕ್ಲೀನ್ ಮಾಡಿದೆ.
ಬಾ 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 ಬಾ. ಊಟ ಮಾಡ್ತೀ? ಬಾ.
ನಮ್ಮ ಚಿಂಟು ಊಟನೇ ಮಾಡ್ತಾಯಿಲ್ಲ ಮನೆಯಲ್ಲಿ, ಅದಕ್ಕೆ ಟೆರೆಸ್ ಮೇಲೆ ಕರ್ಕೊಂಬಂದೆ. ಎಲ್ಲರೂ ತಿಂತಾನೆ ಅಂದರೆ ಇಲ್ಲೂ ಕಾರ್ ಆಟ ಆಡ್ಕೊಂಡಿದ್ದಾನೆ, ಊಟನೇ ಮಾಡಲ್ಲ. ಮಕ್ಕಳು ಸ್ಕೂಲ್ಗೆ ಹೋಗೋ ತನಕ ನಿಜವಾಗ್ಲೂ ಊಟನೇ ಮಾಡಲ್ಲ. ಇವನು ಇನ್ನೂ ಒಂದು ವರ್ಷ ನಾನು ಹಿಂಗೆ ಕಾಟ ಕೊಡ್ತಾನೆ. ನಮ್ಮ ದಿಶುನು ಹಿಂಗೆ ಮಾಡ್ತಾಯಿದ್ದ, ಇವಾಗ ಚೆನ್ನಾಗಿ ಊಟ ಮಾಡ್ತಾನೆ.
ಅಂಬ ತಿನ್ನುತ್ತ ಅದು? ಓಹೋ ಹೋ ಹೋ ಹೋ, ನೀನು ತಿನ್ನಂದ್ರೆ ಅಂಬಕ್ಕೆ ತಿನ್ನಿಸ್ತಾನಂತೆ. ತಿನ್ಸು ಅಂಬಕ್ಕೆ. ಹಾಂ, ಬಯ್ಯನ? ಯಾಕೆ ಏನು ಮಾಡ್ತಾ ಇದೀಯಾ? ಅಯ್ಯಯ್ಯೋ ತಿನ್ನು. ಏನು ತಿನ್ನಿಸ್ತಾ ಇದೀಯಾ? ಅಂಬಕ್ಕೆ ಊಟ ತಿನ್ನಿಸ್ತೀಯಾ? ನೀನು ತಿನ್ನಲ್ವಾ? ಯಾಕೆ? ನೀನು ಊಟ ಮಾಡು ಅಂತ ಕೊಟ್ಟಿರೋದು ನಾನು. ತಿನ್ನು, ತಿನ್ಬೇಕು. ಅಂಬ ತಿನ್ನಲ್ಲ ಬಂಗಾರ, ಅದು ಪ್ಲಾಸ್ಟಿಕ್ಕು, ನಿಜವಾಗ್ಲೂ ಅಂಬ ಅಲ್ಲ ಅದು. ಆ ಅಂದರೆ ತಿಂದ್ಬಿಡುತ್ತೆ ಅದು. ಸತ್ಯಕ್ಕೆ ತಿಂತ ಅಂಬ? ತಿನ್. ಅಯ್ಯಯ್ಯೋ ತಿನ್ನು, ನೀನು ತಿನ್ನು ಬಂಗಾರಿ. ಹ್ಞೂ ಮತ್ತೆ ಚುಟ್ಟ ಐರನ್ ಬಾಕ್ಸು, ಚಾಕು ಅಲ್ಲದು ಐರನ್. ಹಿಂಗೆ ಅಪ್ಪಂದು ಎಲ್ಲೋಗೋಣ? ಬೀಗರೂಟಕ್ಕೆ ಹೋಗೋಣ? ಬೀಗರೂಟ ಫಂಕ್ಷನ್. ಓಯ್ ಕರೆಂಟ್ ಬಂತು, ಬರಬೇಡ, ಮುಟ್ಬೇಡ.
ಇವತ್ತೊಂದು ಫಂಕ್ಷನ್ ಇದೆ, ಸೊ ಹೋಗೋಕೆ ರೆಡಿ ಆಗ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ ಬಟ್ಟೆ ಐರನ್ ಮಾಡ್ತಾಯಿದ್ದೀನಿ. ನಾನು ರೆಡಿ ಆಗೋಕ್ಕೂ ಬಿಡಲ್ಲ, ತಲೆ ಬಚ್ಕೊಳ್ಳೋಕ್ಕೂ ಬಿಡಲ್ಲ. ನಮ್ಮ ಚಿಂಟು ಕಾಟ ಕೊಡ್ತಾನೆ.
ಏ ಹ್ಮ್
ದಿಶು ದಿಶು ಒನ್ ಓ ಕ್ಲಾಕಿಗೆ ಬಂದ, ಟೈಮ್ ಆಗಿತ್ತು. ಸೊ ಅವನಿಗೆ ಬಟ್ಟೆ ಹಾಕ್ಬಿಟ್ಟು ನಾನು ರೆಡಿ ಆಗಿಬಿಟ್ಟು ಬಂದ್ವಿ. ನಾನು ಬರೋಷ್ಟೊತ್ತು ದಾರಿಯಲ್ಲಿ ನಮ್ಮ ಚಿಂಟು ಮಲಗಿಬಿಟ್ಟ, ಊಟ ಮಾಡಲೇ ಇಲ್ಲ. ಆಮೇಲೆ ಊಟ ಮಾಡಿದ್ಮೇಲೆ ಎದ್ದ, ಸ್ವಲ್ಪ ಐಸ್ ಕ್ರೀಮ್ ತಿನ್ನಿಸ್ತಾ ಇದ್ದೀನಿ.
ಚಿಂಟು, ಏನು ಐಸ್ ಕ್ರೀಮ್ ತಿನ್ನಂದ್ರೆ ಜುಪ್ ನೋಡ್ತಾ ಇದೀಯಾ? ಹ್ಞೂ ಎಲ್ಲಿ ಎರಡು ಐಸ್ ಕ್ರೀಮ್ ಯಾರಿಗೆ? ಹಾಂ, ಯಾರಿಗೂ ಎರಡು ಐಸ್ ಕ್ರೀಮು?
ಫಂಕ್ಷನ್ ಮುಗಿಸಿ ಬಂದಮೇಲೆ ದಿಶು ಮತ್ತು ಅವ್ರ ಪಪ್ಪ ಮಲಗಿದ್ದಾರೆ. ಇವನು ಆಲ್ರೆಡಿ ಬೈಕಲ್ಲೇ ನಿದ್ದೆ ಮಾಡಿದ್ದ. ಸೊ ಕಾರ್ ಒಳಗಡೆ ಇಡು, ಆಟ ಆಡ್ತೀನಿ ಅಂದ, ಒಳಗಡೆ ಕೊಟ್ಟಿದ್ದೀನಿ, ಆಟ ಆಡ್ತಾ ಇದ್ದಾನೆ.
ನಾಳೆ ಕಟ್ ಮಾಡುವ ನಾಳೆನೂ ಕಟ್ ಮಾಡುವ ಅದು
ಹಾ, ಏನು ತಿಂತಾ ಇದೀಯಾ?
ಬೇಡ.
ವಾಟರ್ ಮಿಲನ್
ಹ್ಮ್.
ಏನದ? ಎಲ್ಲ ಹಂಗೆ ಬೀಳ್ಸ್ಕೊಳ್ಳೋದಾ? ನೀಟಾಗಿ ತಿನ್ಬೇಕು. ಖಾಲಿ ಮಾಡ್ದ ತಿಂದು? ಇನ್ನೂ ಐತೆ.
ಬುಕ್ಕ.
ಅಯ್ಯಯ್ಯೋ, ಬುಕ್ಕ ನೋಡು ನಿಂದು ಹೆಂಗಾಗೈತಿ. ಹೆಂಗ ಐಸ್ ಕ್ರೀಮ್ ತಿನ್ನೋದು?
ಮದುವೆ ಮನೇಲಿ ಐಸ್ ಕ್ರೀಮ್ ತಿನ್ನುವಾಗ ದಿಶು ಕೆಳಗಡೆ ಬೀಳಿಸ್ದ ಅಂತ ಮತ್ತೆ ಬೇಕು ಅಂತ ಅಳ್ತಾ ಇದ್ದ. ಸೊ ಎರಡು ಐಸ್ ಕ್ರೀಮ್ ತರಿಸ್ಕೊಟ್ರು, ತಿಂತಾ ಇದ್ದಾರೆ ಇಬ್ಬರು. ಮುಖಕ್ಕೆಲ್ಲ ಹಚ್ಕೊಂಡು ಹೆಂಗೆ ತಿಂತಾ ಇದ್ದಾರೆ ನೋಡಿ. ಇವತ್ತು ಸಾಂಬಾರು ಏನು ಮಾಡಲಿಲ್ಲ ರಾತ್ರಿ ಊಟಕ್ಕೆ. ಸೊ ಹಾಗಾಗಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಅಕ್ಕಿ ರೊಟ್ಟಿ ಅಂದ್ರೆ ಇಷ್ಟ, ಅದಾದರೆ ಹೊಟ್ಟೆ ತುಂಬ ತಿಂತಾರೆ. ಅನ್ನ ಮಾಡಿದರೆ ತಿನ್ನೋದೇ ಇಲ್ಲ. ಸೊ ಅವರಿಗೋಸ್ಕರ ಜಾಸ್ತಿ ಅಕ್ಕಿ ರೊಟ್ಟಿನೇ ಮಾಡೋದು. ಅಕ್ಕಿ ರೊಟ್ಟಿ ತಿಂದ್ಬಿಟ್ಟು ಮಲ್ಕೋಬೇಕು. ಗುಡ್ ಎಲ್ರಿಗೂ ಗುಡ್ ನೈಟ್. ವೀಡಿಯೋಸ್ನೆಲ್ಲ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.